Uttar Pradesh ದಲ್ಲಿ ಜಾತಿ ಆಧಾರದ ಮೇಲೆ ಎನ್ಕೌಂಟರ್ಗಳು ನಡೀತಾ ಇದೆಯಾ? ಯಾಕೆ ಎನ್ಕೌಂಟರ್ಗಳ ಅಪಾಯಕಾರಿ? ಪೊಲೀಸ್ ಎನ್ಕೌಂಟರ್ಗಳ ಬಗ್ಗೆ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ? ಹೈದರಾಬಾದ್ ಎನ್ಕೌಂಟರ್ನಲ್ಲಿ ಏನಾಯ್ತು? ಅಮೆರಿಕಾದಲ್ಲಿ ಕೂಡ ಕಾನೂನನ್ನ ಮೀರಿದ ಹತ್ಯೆಯನ್ನ ಹೇಗ್ ನಡೆಸಲಾಯ್ತು? ಎನ್ಕೌಂಟರ್ಗಳು ನ್ಯಾಯಾಂಗ ವ್ಯವಸ್ಥೆಯ ವಿಶ್ವಾಸಾರ್ಹತೆಯನ್ನ ಕಸಿತಾ ಇವೆಯಾ? ಮೊನ್ನೆ encounter ಬಗ್ಗೆ ಅಖಿಲೇಶ್ ಯಾದವ್ ಏನ್ ಹೇಳಿದ್ರು? Uttar Pradesh ಸರ್ಕಾರ ಅಖಿಲೇಶ್ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ? ಎನ್ಕೌಂಟರ್ಗಳನ್ನ ಪ್ರಶ್ನೆ ಮಾಡೋದು ಯಾಕೆ ಮುಖ್ಯ ಆಗತ್ತೆ? ಎನ್ಕೌಂಟರ್ಗಳನ್ನ ಪ್ರಶ್ನೆ ಮಾಡುವವರನ್ನ ಅಪರಾಧಿಗಳ ಪರ ಅನ್ನೋದು ಯಾಕೆ ತೀರಾ ಅಪಾಯಕಾರಿಯಾಗತ್ತೆ? ಇವತ್ತು ಕೆಲವರು ನಕಲಿ ಎನ್ಕೌಂಟರ್ಗೆ ತುತ್ತಾಗುವಾಗ ಮೌನವಾಗಿದ್ರೆ ನಾಳೆ ನೀವು ಕೂಡ ಅಂಥದ್ದು ಎನ್ಕೌಂಟರ್ಗೆ ತುತ್ತಾಗೋದಿಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಇದೆ? Uttar Pradesh ದಲ್ಲಿ ನಡೆದಿರುವಂತಹ encounter ಎತ್ತಿರುವಂತಹ ಹತ್ತು ಹಲವು ಪ್ರಶ್ನೆಗಳು ಈ ಬಗ್ಗೆ ಖ್ಯಾತ ಪತ್ರಕರ್ತ ರವೀಶ್ ಕುಮಾರ್ ಅವರ ವಿಶ್ಲೇಷಣೆಯನ್ನ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮುಂದಿಡ್ತಾ ಇದ್ದೀವಿ. ದರ್ಶನ್ ಚಾರ್ಜ್ ಶೀಟ್ ನಲ್ಲಿ ಏನಿದೆ ಅನ್ನೋದನ್ನೇ ದಿನಗಟ್ಲೆ ಮಾತನಾಡುವಂತಹ ಈ ಮಡಿಲ ಮೀಡಿಯಾಗಳಲ್ಲಿ ಇಂಥ ಕಾರ್ಯಕ್ರಮಗಳು ಬರೋದಿಲ್ಲ. ಹಾಗಾಗಿ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇದರ ಲಿಂಕ್ ಅನ್ನ ವಾಟ್ಸ್ಆಪ್ ನಲ್ಲಿ ಶೇರ್ ಮಾಡಿ. ಈಗ ವಿಷಯಕ್ಕೆ ಬರೋಣ. Uttar Pradesh ದಲ್ಲಿ ಮಂಗೇಶ್ ಯಾದವ್ ಅನ್ನುವಂಥ ವ್ಯಕ್ತಿಯ encounter ನಡೆದಿದೆ. ಜಾತಿಯನ್ನ ನೋಡಿ Uttar Pradesh ದಲ್ಲಿ encounter ಮಾಡ್ಲಾಗ್ತಾ ಇದೆ ಅಂತ ಎಸ್ ಪಿ ನಾಯಕ ಅಖಿಲೇಶ್ ಯಾದವ್ ಹಾಗೂ ಎಎಪಿ ನಾಯಕ ಸಂಜಯ್ ಸಿಂಗ್ ಆರೋಪ ಮಾಡಿದ್ದಾರೆ. ಅಖಿಲೇಶ್ ಯಾದವ್ ಸೆಪ್ಟೆಂಬರ್ ಐದರಿಂದಲೂ ಈ encounter ಬಗ್ಗೆ ಪ್ರಶ್ನೆಗಳನ್ನ ಎತ್ತುತ್ತಾನೆ ಬಂದಿದ್ದಾರೆ. ಪ್ರಕರಣದ ಬೇರೆ ಆರೋಪಿಗಳು ಶರಣಾಗುವಂತೆ ಮಾಡಲಾಗಿದೆ, ಆದ್ರೆ ಜಾತಿಯ ಕಾರಣದಿಂದಾಗಿ ಮಂಗೇಶ್ ಯಾದವ್ನನ್ನ encounter ನಲ್ಲಿ ಬಲಿ ಹಾಕಲಾಗಿದೆ ಅಂತ ಅಖಿಲೇಶ್ ಯಾದವ್ ಆರೋಪ ಮಾಡಿದ್ದಾರೆ. ತನ್ನ ಪರವಾಗಿ ಪುರಾವೆಗಳನ್ನಾದ್ರೂ ಕೊಡುವಂತ ಅಥವಾ ತಾನು ಅಪರಾಧಿ ಅಲ್ಲ ಅಂತನಾದ್ರೂ ಸಾಬೀತು ಮಾಡುವಂತ ಅವಕಾಶವನ್ನೇ ಆತನಿಂದ ಶಾಶ್ವತವಾಗಿ ಕಸಿದುಕೊಳ್ಳಲಾಗಿದೆ. ಎನ್ಕೌಂಟರ್ಗಳ ನ್ಯಾಯಸಮ್ಮತ ತನಿಖೆ ಆಗಬೇಕು ಅನ್ನೋದು ಸುಪ್ರೀಂ ಕೋರ್ಟ್ನಿಂದ ಆದೇಶನೇ ಇದೆ. ಮಂಗೇಶ್ ಯಾದವ್ encounter ಬಗ್ಗೆ ಸುಲ್ತಾನ್ಪುರದ ಎಸ್ ಪಿ ಕೃತಿಕಾ ಜ್ಯೋತ್ಸ್ನ ತನಿಖೆಗೆ ಆದೇಶಿಸಿದ್ದಾರೆ. ಎನ್ಕೌಂಟರ್ಗಳು ನ್ಯಾಯದ ವಿಶ್ವಾಸಾರ್ಹತೆಯನ್ನು ಕೊಲ್ಲುತ್ತಾ ಇವೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಧರ್ಮವನ್ನ ನೋಡಿ ಬುಲ್ಡೋಸರ್ ಬಳಸೋದು ನಡೆದಿರೋ ಹಾಗೇನೆ ಜಾತಿಯನ್ನ ನೋಡ್ಕೊಂಡು encounter ಮಾಡ್ಲಾಗ್ತಾ ಇದೆ ಅನ್ನೋದನ್ನ ಜನ ಈಗ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಈ ಬುಲ್ಡೋಸರ್ Uttar Pradesh ದ ರಾಜಕೀಯ ಮತ್ತು ಸರ್ಕಾರದ ನೀತಿಯ ಭಾಗನೇ ಆಗೋಗ್ಬಿಟ್ಟಿದೆ. ಎನ್ಕೌಂಟರ್ಗಳ ಬಗ್ಗೆ ಅಂತೂ ಹಲವು ವರ್ಷಗಳಿಂದ ಪ್ರಶ್ನೆಗಳನ್ನ ಎತ್ತುತ್ತಾನೆ ಬರಲಾಗಿದೆ. encounter ನಕಲಿ ಅನ್ನೋದು ಸಾಬೀತಾದ್ರೆ ಪೊಲೀಸ್ ಅಧಿಕಾರಿಗೆ ಗಲ್ಲು ಶಿಕ್ಷೆಯನ್ನು ಕೂಡ ವಿಧಿಸಬೇಕಾಗಿ ಬರಬಹುದು ಅಂತ ಪ್ರಕರಣವೊಂದರ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ಎಚ್ಚರಿಕೆಯನ್ನ ನೀಡಿದೆ. ಟ್ರಿಗರ್ ಎಳೆಯೋದನ್ನ ಆನಂದಿಸುವಂತಹ ಪೊಲೀಸರಿಗೆ ಯಾರನ್ ಬೇಕಾದ್ರೂ encounter ಹೆಸರಿನಲ್ಲಿ ಬಲಿ ಹಾಕಿ ಬಚಾವ್ ಆಗ್ಬಹುದು ಅಂತ ಅನ್ಸಿರ್ಬಹುದು, ಆದ್ರೆ ಅಂಥವರಿಗೆ ಗಲ್ಲು ಶಿಕ್ಷೆ ಕೂಡ ಕಾದಿರಬಹುದು ಅನ್ನುವಂಥ ಅರ್ಥದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿತ್ತು. ನಕಲಿ encounter ಮಾಡುವವರು ಶಾಶ್ವತವಾಗಿ ವ್ಯವಸ್ಥೆಯಲ್ಲಿ ಅಪರಾಧಿ ಆಗ್ಬಿಡ್ತಾರೆ. ಅವರು ಸರ್ಕಾರದ ಇಶಾರೆಯ ಮೇರೆಗೆ ಕೆಲಸ ಮಾಡ್ತಾರೆ, ಸರ್ಕಾರದ ಕೃಪೆಯಿಂದ ಬಚಾವಾಗ್ತಾರೆ. ಸುಲ್ತಾನ್ಪುರದಲ್ಲಿ ದರೋಡೆ ಪ್ರಕರಣದಲ್ಲಿ ಮಂಗೇಶ್ ಯಾದವ್ encounter ನಡೆದಿದೆ ಮತ್ತದು ಹಲವು ಪ್ರಶ್ನೆಗಳಿಗೆ ಕಾರಣ ಆಗಿದೆ. ವಿಪಿನ್ ಸಿಂಗ್ ಅನ್ನುವಂಥ ಮುಖ್ಯ ಆರೋಪಿಗೆ ಶರಣಾಗೋದಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟು ಮಂಗೇಶ್ ಯಾದವ್ನನ್ನ ಕೊಲ್ಲಲಾಗಿದೆ ಅನ್ನೋದು ಇಲ್ಲಿ ಆರೋಪ.
ಎನ್ಕೌಂಟರ್ಗಳನ್ನ ಯಾಕೆ ಅನುಮಾನದಿಂದ ನೋಡ್ಲೇಬೇಕಾಗಿದೆ? ನಕಲಿ encounter ಮಾಡಿದವನು ಅಧಿಕಾರಸ್ಥರ ಬಲದಿಂದನೂ ಬಚಾವಾಗ್ಬಿಡ್ತಾನೆ. ಆದ್ರೆ ತನ್ನದೇ ಕಣ್ಣಲ್ಲಿ ಹೈದರಾಬಾದ್ನಲ್ಲಿ ಪಶುವೈದ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ ಆರರಂದು encounter ನಡೆದಿತ್ತು. ನಾಲ್ವರು ಆ ಎನ್ಕೌಂಟರ್ಗೆ ಬಲಿಯಾಗಿದ್ರು. ಪೊಲೀಸರ ಮೇಲೆ ನಾಲ್ವರು ದಾಳಿಗೆ ಯತ್ನಿಸಿದ್ರು ಮತ್ತು ಆತ್ಮರಕ್ಷಣೆಗಾಗಿ ಗುಂಡು ಹಾರಿಸಬೇಕಾಯ್ತು ಅನ್ನೋದು ಪೊಲೀಸರು ಕೊಟ್ಟಂತ ಸಬೂಬಾಗಿತ್ತು. ಸುಪ್ರೀಂ ಕೋರ್ಟ್ ನೇಮಿಸಿದಂತಹ ಸಮಿತಿ ಆ encounter ಅನ್ನು ನಕಲಿ ಅಂತ ಹೇಳ್ತು. ಅದಾದ ನಂತರ encounter ನಲ್ಲಿ ಭಾಗಿಯಾಗಿದ್ದಂತ ಹತ್ತು ಪೊಲೀಸರ ವಿರುದ್ಧ ಎಫ್ಐಆರ್ ದಾಖಲಿಸೋದಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ನೀಡಿತು. ಅಮೆರಿಕದಲ್ಲಿ ಜಾರ್ಜ್ ಫ್ಲಾಯ್ಡ್ ಹೆಸರಿನ ಕಪ್ಪು ಅಮೆರಿಕನನ್ನ ಅಂಗಡಿಯಲ್ಲಿ ಕಪ್ಪು ಹಣ ಕೊಟ್ಟ ಅನ್ನೋ ಕಾರಣಕ್ಕೆ ಬಂಧಿಸಿದ್ದಾಗ ಕಸ್ಟಡಿಯಲ್ಲಿರುವಾಗಲೇ ಸಾವಾಗಿತ್ತು. ಪೊಲೀಸರ ಈ ಹಿಂಸೆ ವಿರುದ್ಧ ಇಡೀ ಅಮೆರಿಕ ರಸ್ತೆಗಿಳಿದಿತ್ತು. ಒಂದು ಇಡೀ ವರ್ಷ ಇದ್ರ ತನಿಖೆ ನಡೆದಿತ್ತು. ಪೊಲೀಸ್ ಅಧಿಕಾರಿ ಡೆರೆಕ್ ಚವಿನ್ ಅಪರಾಧ ಸಾಬೀತಾಗಿತ್ತು. ಇಪ್ಪತ್ತೆರಡು ವರ್ಷಗಳ ಜೈಲು ಶಿಕ್ಷೆ ವಿಧಿಸಲಾಯಿತು. ನಾಗರಿಕರು ನಡೆಸಿದಂತ ಹೋರಾಟ ಎಷ್ಟು ತೀವ್ರವಾಗಿತ್ತು ಅಂತ ಅಂದ್ರೆ ಪೊಲೀಸರು ಕಡೆಗೆ ಮಂಡಿ ಊರಿ ಕ್ಷಮೆ ಕೇಳಬೇಕಾಯ್ತು. ಆದ್ರೆ ಇಲ್ಲಿ ಬುಲ್ಡೋಸರ್ ಮತ್ತು encounter ಮೂಲಕ ಭಯವಿಡಲಾಗ್ತಾ ಇದೆ, ಸಮಾಜವನ್ನ ಭಯದಲ್ಲಿ ಬೀಳಿಸಲಾಗ್ತಾ ಇದೆ. ಮಂಗೇಶ್ ಯಾದವ್ encounter ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ಹರಡಿರುವಂತಹ ಸುದ್ದಿಗಳನ್ನ ನೋಡಿದ್ರೆ ಬೆಚ್ಚಿ ಬೀಳಿಸುವಂತಾಗತ್ತೆ. ಪೊಲೀಸ್ ಅಧಿಕಾರಿ ಚಪ್ಪಲಿ ಧರಿಸಿದ್ದಾಗಿ ಹೇಳಾಗ್ತಾ ಇದೆ. ಹಾಗೇನೆ ಈ encounter ನಲ್ಲಿ ಭಾಗಿಯಾಗಿದ್ದಂತಹ ಪೊಲೀಸರೆಲ್ಲ ಮೇಲ್ಜಾತಿಯವರು ಅಂತ ಹೇಳಾಗ್ತಿದೆ. encounter ನಲ್ಲಿ ಭಾಗಿಯಾಗಿದ್ದಂತಹ ಡಿಎಸ್ಪಿ ಧರ್ಮೇಶ್ ಕುಮಾರ್ ಶಾಹಿ ಅವರ ಪತ್ನಿ ರಿತು ಶಾಹಿ ಗೋರಖ್ಪುರದ bjp ಪದಾಧಿಕಾರಿಯಾಗಿದ್ದು ಸೆಪ್ಟೆಂಬರ್ ಮೂರರಂದು Uttar Pradesh ಮಹಿಳಾ ಆಯೋಗದ ಸದಸ್ಯರಾಗಿ ನೇಮಕಗೊಂಡಿದ್ದಾರೆ. encounter ನಲ್ಲಿ ಭಾಗಿಯಾದಂತಹ ಪೊಲೀಸರ ವಿರುದ್ಧ ಕೇಸ್ ದಾಖಲಿಸೋದಕ್ಕೆ ಮಂಗೇಶ್ ಯಾದವ್ ತಂದೆ ಒತ್ತಾಯ ಮಾಡಿದ್ರು. ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್ ಈ encounter ವಿಚಾರವಾಗಿ ಟ್ವೀಟ್ ಮೂಲಕ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಮಂಗೇಶ್ encounter ನಕಲಿ ಅಂತ ಅಖಿಲೇಶ್ ಯಾದವ್ ಹೇಳಿದ್ದಾರೆ. ಇಡೀ ಪೊಲೀಸ್ ಕಾರ್ಯಾಚರಣೆಯ ಬಗ್ಗೆನೇ ಅವರು ಪ್ರಶ್ನೆಗಳನ್ನ ಎತ್ತಿದ್ದಾರೆ. ಆಡಳಿತ ಪಕ್ಷ ಸುಲ್ತಾನ್ಪುರ ಡಕಾಯಿತಿಯಲ್ಲಿ ಭಾಗಿಯಾಗಿರೋರೊಂದಿಗೆ ಸಂಬಂಧ ಹೊಂದಿರುವಂತೆ ತೋರಿಸ್ತಾ ಇದೆ. ಅದಕ್ಕಾಗಿನೇ ನಕಲಿ encounter ಮೊದಲು ಅವರು ಮುಖ್ಯ ಆರೋಪಿಯನ್ನ ಸಂಪರ್ಕ ಮಾಡಿದ್ದಾರೆ. ಇತರರ ಕಾಲಿಗೆ ಗುಂಡು ಹಾರಿಸುವಾಗ ಶರಣಾಗುವಂತ ಹೇಳಿದ್ದಾರೆ. ಆದ್ರೆ ಮಂಗೇಶ್ ಯಾದವ್ನನ್ನ ಮಾತ್ರ ಜಾತಿಯ ಕಾರಣಕ್ಕೆ ಕೊಂದಿದ್ದಾರೆ ಅಂತ ಅಖಿಲೇಶ್ ಯಾದವ್ ಬರೆದಿದ್ದಾರೆ. ನಕಲಿ ಎನ್ಕೌಂಟರ್ಗಳು ರಕ್ಷಕನನ್ನ ಭಕ್ಷಕನನ್ನ ಮಾಡುತ್ತವೆ. ನಿಜವಾದ ಪರಿಹಾರ ನಕಲಿ ಎನ್ಕೌಂಟರ್ಗಳಲ್ಲ, ಕಾನೂನು ಸುವ್ಯವಸ್ಥೆ ಕಾಪಾಡೋದಾಗಿದೆ ಅಂತ ಹೇಳಿದ್ದಾರೆ ಅಖಿಲೇಶ್ ಯಾದವ್. bjp ಸರ್ಕಾರ ಅಪರಾಧಗಳ ಅಮೃತ ಕಾಲವಾಗಿದೆ ಅಂತ ಅವರು ಟೀಕೆ ಮಾಡಿದ್ದಾರೆ. ಸೇನೆ ಮಾಡಿದಂತ encounter ಅನ್ನು ಕೂಡ ಜನ ಪ್ರಶ್ನೆ ಮಾಡದೆ ಬಿಟ್ಟಿಲ್ಲ. ಕಳೆದ ವರ್ಷ ಡಿಸೆಂಬರ್ನಲ್ಲಿ ಜಮ್ಮು ಕಾಶ್ಮೀರದ ಪೂಂಚ್ನಲ್ಲಿ ಮೂವರು ನಾಗರಿಕರನ್ನ ಸೇನೆಯವರು ಕೊಂದು ಹಾಕಿದ್ರು. ಅವರನ್ನ ಸೇನೆಯವರು ವಾಹನದಲ್ಲಿ ಕರೆದುಕೊಂಡು ಹೋದ ಬಳಿಕ ಅವ್ರ ಮೃತದೇಹಗಳು ಪತ್ತೆಯಾದದ್ದು ತೀವ್ರ ಕೋಲಾಹಲ ಸೃಷ್ಟಿ ಮಾಡಿತ್ತು. ವಿಡಿಯೋ ಒಂದು ವೈರಲ್ ಆಗಿ ಈ ಸತ್ಯ ಎಲ್ಲ ಬಯಲಾಗಿತ್ತು. ಸೇನೆಯ ಅಧಿಕಾರಿಗಳ ವಿರುದ್ಧನೇ ಕೇಸ್ ದಾಖಲಿಸಬೇಕಾಯ್ತು. ಹತ್ಯೆ ಆದವರ ಕುಟುಂಬದ ಒಬ್ಬೊಬ್ಬ ವ್ಯಕ್ತಿಗೆ ಉದ್ಯೋಗದ ಭರವಸೆಯನ್ನು ಕೂಡ ಸರ್ಕಾರ ನೀಡಿತು. ಮಂಗೇಶ್ ಯಾದವ್ encounter ಅನ್ನ ಈಗ ಅಖಿಲೇಶ್ ಯಾದವ್ ಆಗ್ಲಿ ಅಥವಾ ಸಂಜಯ್ ಸಿಂಗ್ ಆಗ್ಲಿ ಪ್ರಶ್ನೆ ಮಾಡಿದಕ್ಕೆ ಮಾತ್ರನೇ ಅವ್ರ ಆರೋಪಿಯ ಪರವಾಗಿ ಮಾತಾಡ್ತಾ ಇದ್ದಾರೆ ಅಂತ ಅಲ್ಲ.
ಎನ್ಕೌಂಟರ್ಗಳು ನಕಲಿ ಅಲ್ಲ ಅಂತ ಸಾಬೀತಾಗೋದು ಈಗ ಬಹಳ ಅವಶ್ಯವಾಗಿದೆ. ಪೊಲೀಸರು ಮಂಗೇಶ್ನನ್ನ ಮನೆಯಿಂದ ಕರೆದುಕೊಂಡು ಹೋದ್ರು, ವಿಚಾರಣೆ ನಡೆಸಿ ಮತ್ತೆ ಬಿಡ್ತೀವಿ ಅಂತ ಹೇಳಿದ್ರು. ಆದ್ರೆ ಕಡೆಗೆ encounter ಮಾಡಲಾಗಿದೆ ಅಂತ ಹೇಳಲಾಯ್ತು ಅಂತ ಮಂಗೇಶ್ ಸಹೋದರಿ ಹೇಳಿದ್ದಾರೆ. ಆಭರಣ ಮಳಿಗೆಯಲ್ಲಿ ನಡೆದಂತಹ ಒಂದು ದರೋಡೆ ಪ್ರಕರಣದಲ್ಲಿ ಎಷ್ಟು ಮೌಲ್ಯದ ಮಾಲ್ ಕಳುವಾಗಿದೆ ಅಂತ ಆ ಮಾಲೀಕ ಹೇಳೇ ಇಲ್ಲ. ಆದ್ರೆ ಪೊಲೀಸರು ಒಂದು ಕೋಟಿಯದ್ದು ಅಂತ ಹೇಳ್ತಾ ಇದ್ದಾರೆ. ಸಮಾಜವಾದಿ ಪಕ್ಷದ ನಾಯಕರು ಎತ್ತುತ್ತಾ ಇರುವಂತಹ ಪ್ರಶ್ನೆಗಳು ಇನ್ನೂ ಹಲವಾರಿವೆ. ಮಂಗೇಶ್ ಯಾದವ್ ವಿರುದ್ಧ ಏಳು ಕೇಸ್ಗಳಿವೆ. ಆದ್ರೆ ಮುಖ್ಯ ಆರೋಪಿ ವಿಪಿನ್ ಸಿಂಗ್ ವಿರುದ್ಧ ಮೂವತ್ನಾಲ್ಕು ಕೇಸ್ಗಳಿವೆ. ಆದ್ರೆ ಆತ ಶರಣಾಗುವಂತೆ ಹೇಳಲಾಯಿತು. ಇದೇ ಪ್ರಕರಣದಲ್ಲಿ ಸಚಿನ್ ಸಿಂಗ್, ಪುಷ್ಪೇಂದ್ರ ಸಿಂಗ್, ತ್ರಿಭುವನ್ ಸಿಂಗ್ ಅನ್ನೋರು ಕೂಡ ಆರೋಪಿಗಳು. ಅವರನ್ನೆಲ್ಲ ಅರೆಸ್ಟ್ ಮಾಡಲಾಗಿದೆ. ಮಂಗೇಶ್ ಯಾದವ್ನನ್ನ ಮಾತ್ರ encounter ಮಾಡಿ ಮುಗಿಸಲಾಗಿದೆ. ಮಂಗೇಶ್ ಯಾದವ್ encounter ಕುರಿತ ಮುಖ್ಯಮಂತ್ರಿ ಆದಿತ್ಯನಾಥ್ ಕಡೆಯಿಂದ ಯಾವ ಹೇಳಿಕೆನೂ ಬಂದಿಲ್ಲ. ಕೆಲ ದಿನಗಳ ಹಿಂದೆ ಒಂದು ಘಟನೆ ನಡೀತು. ಲಕ್ನೋದ ಗೋಮತಿ ನಗರದಲ್ಲಿ ಮಳೆಯಿಂದಾಗಿ ನೀರು ತುಂಬಿದಂತಹ ರಸ್ತೆಯಲ್ಲಿ ವ್ಯಕ್ತಿಯೊಬ್ಬರು ಮಹಿಳೆಯೊಂದಿಗೆ ದ್ವಿಚಕ್ರ ವಾಹನದಲ್ಲಿ ಬರ್ತಾ ಇದ್ದಾಗ ಅಲ್ಲಿದ್ದಂತಹ ಹಲವು ಯುವಕರು ಅವರಿಬ್ಬರ ಮೇಲೆ ನೀರೆರಚಿ ಅವರ ರಸ್ತೆಯಲ್ಲಿ ಬೀಳೋದಿಕ್ಕೆ ಕಾರಣ ಆಗಿದ್ರು. ಅದರ ವಿಡಿಯೋ ವೈರಲ್ ಆಗ್ತಾ ಇದ್ದ ಹಾಗೇನೆ ಕ್ರಮ ಕೈಗೊಂಡಂತಹ Uttar Pradesh ಸರ್ಕಾರ ಹಿರಿಯ ಅಧಿಕಾರಿಗಳು ಸೇರಿದಂತೆ ಹಲವರನ್ನ ಸಸ್ಪೆಂಡ್ ಮಾಡ್ತು. ಆದ್ರೆ ಅದಾದ ಮೇಲೆ ಏನಾಯ್ತು? ವಿಧಾನಸಭೆಯಲ್ಲಿ ಸಿಎಂ ಆದಿತ್ಯನಾಥ್ ಹೇಳಿಕೆಯನ್ನ ನೀಡಿದ್ರು. ಆ ಘಟನೆಯಲ್ಲಿ ಬಂಧಿತರಾದಂತಹ ಹದಿನಾರು ಮಂದಿಯಲ್ಲಿ ಕೇವಲ ಇಬ್ಬರ ಹೆಸರುಗಳನ್ನ ಮಾತ್ರನೇ ಅವರಲ್ಲಿ ಬಹಿರಂಗಪಡಿಸಿದ್ರು.
अपराधी हैं। पहला अपराधी है पवन यादव, दूसरा अपराधी मोहम्मद अरबाज। ये सद्भावना वाले लोग हैं, यानी सद्भावना, अब इनके लिए सद्भावना ट्रेन चलाएंगे, इनके लिए बुलेट ट्रेन चलेगी, चिंता मत करो। और उस बुलेट ट्रेन की तैयारी की जा रही है।
ಆ ಎರಡು ಹೆಸರುಗಳನ್ನಷ್ಟೇ ಬಹಿರಂಗಪಡಿಸುವಲ್ಲಿ ರಾಜಕೀಯ ಇತ್ತು. ಅವ್ರು ಹೇಳಿದಂತಹ ಒಬ್ಬ ಆರೋಪಿ ಹೆಸರು ಪವನ್ ಯಾದವ್ ಅಂತ ಇತ್ತು, ಮತ್ತೊಬ್ಬನ ಹೆಸರು ಮೊಹಮ್ಮದ್ ಅರ್ಬಾಸ್. ಹದಿನಾರು ಜನರಲ್ಲಿ ಎರಡೇ ಹೆಸರುಗಳನ್ನ ಆರಿಸಿ ಹೇಳಿದ್ದು ಯಾವ ಮಾನದಂಡದ ಮೇಲೆ? ಆದ್ರೆ ಹಿಂದಿನ ರಾಜಕೀಯ ಏನನ್ನೋದನ್ನ ಗ್ರಹಿಸೋದು ಏನ್ ಕಷ್ಟ ಏನಲ್ಲ ಇಲ್ಲಿ. ಆದ್ರೆ ಆಮೇಲೆ ಎಲ್ಲ ಹದಿನಾರು ಹೆಸರುಗಳು ಕೂಡ ಮಾಧ್ಯಮದಲ್ಲಿ ಬಹಿರಂಗಗೊಂಡು. ಆಶೀಶ್ ಸಿಂಗ್, ಅಭಿಷೇಕ್ ತಿವಾರಿ, ಜೈ ಕಿರಣ್, ಅಭಿಷೇಕ್ ಕುಮಾರ್, ಅನಿಲ್ ಕುಮಾರ್, ಅಮನ್ ಗುಪ್ತಾ, ರತನ್ ಗುಪ್ತಾ, ಕೃಷ್ಣಕಾಂತ್ ಗುಪ್ತಾ, ಅರ್ಜುನ್ ಅಗ್ರಹರಿ, ವಿರಾಜ್ ಸಾಹು, ಸುನೀಲ್, ಪ್ರಿಯಾಂಶು ಶರ್ಮಾ, ವಿಕಾಸ್ ಭಂಡಾರಿ, ಮನೀಶ್ ಇವರಿಷ್ಟೂ ಜನರನ್ನ ಬಿಟ್ಟು ಆ ಇಬ್ಬರ ಹೆಸರನ್ನ ಮಾತ್ರನೇ ಆದಿತ್ಯನಾಥ್ ಎತ್ತಿ ಮಾತಾಡಿದ್ರು. ಆದ್ರೆ ಪವನ್ ಹೇಳೋ ಪ್ರಕಾರ ಚಹಾ ಕುಡಿತಾ ಇದ್ದಂಥ ಆತನನ್ನ ಪೊಲೀಸರು ಎತ್ತಾಕೊಂಡು ಹೋಗಿದ್ರು. ವೈರಲ್ ಆದಂಥ ವಿಡಿಯೋದಲ್ಲೂ ಕೂಡ ಆತ ಇರ್ಲಿಲ್ಲ. ಕಳೆದ ಬಾರಿ UP ಪೊಲೀಸರು ಒಂದು ಪ್ರಕಟಣೆಯನ್ನ ಹೊರಡಿಸಿ ಆದಿತ್ಯನಾಥ್ ಸರ್ಕಾರದ ಆರು ವರ್ಷಗಳ ಅವಧಿಯಲ್ಲಿ ಪೊಲೀಸರು ಹತ್ತು ಸಾವಿರದ ಏಳ್ನೂರ ಹದಿಮೂರು ಎನ್ಕೌಂಟರ್ಗಳನ್ನ ಮಾಡಿರೋದಾಗಿ ಹೇಳಿದ್ರು. ಒಂದೇ ಜಿಲ್ಲೆಯಲ್ಲಿ ಪೊಲೀಸರು ಮೂರ್ ಸಾವಿರಕ್ಕಿಂತಲೂ ಹೆಚ್ಚು encounter ನಡೆಸಿದ್ರು. ಭಾರತದ ಸಂವಿಧಾನ ಪ್ರತಿಯೊಬ್ಬ ಆರೋಪಿಗೂ ಕೂಡ ವಿಚಾರಣೆ ಎದುರಿಸುವಂತಹ ಅವಕಾಶವನ್ನ ನೀಡುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಖಾಲಿಸ್ತಾನಿಗಳು ಅಂತ ಹೇಳಿ ಬಸ್ನಿಂದ ಇಳಿಸಿ ಹತ್ತು ಸಿಖ್ರನ್ನ ಪೊಲೀಸರು ಕೊಂದಿದ್ರು. ಆ ಪ್ರಕರಣದಲ್ಲಿ ಅಲಹಾಬಾದ್ನ ನಲವತ್ತ್ ಮೂರು ಪೊಲೀಸರನ್ನ ತಪ್ಪಿತಸ್ಥರು ಅಂತ ನ್ಯಾಯಾಲಯ ತೀರ್ಪನ್ನ ಕೊಡ್ತು. ಅಷ್ಟಾಗುವಾಗ ಘಟನೆ ನಡೆದು ಮೂವತ್ತೊಂದು ವರ್ಷಗಳಾಗಿದ್ವು. ಈಗ encounter ಅನ್ನ ಜಾತಿ ನೋಡ್ಕೊಂಡು ಮಾಡ್ಲಾಗ್ತಾ ಇದ್ರಂತ ಗಂಭೀರ ಆರೋಪ ಬಂದಿದೆ. ಮಂಗೇಶ್ encounter ನ ವಿವರವನ್ನ ನೋಡಿದ್ರೆ ಯಾರಿಗಾದ್ರೂ ಕೂಡ ಅದೇ ಸಂಶಯ ಬರುತ್ತೆ.
ಎಲ್ಲಾನು ಹೌದು ಅನಿಸ್ತಾ ಇದ್ರು ಇದ್ರ ಬಗ್ಗೆ ಮೌನ ವಹಿಸಲಾಗತ್ತೆ. ಮೌನವು ಕೂಡ ಒಂದು ರಾಜಕೀಯನೇ ಆಗೋದು ಇನ್ನೂ ಅಪಾಯಕಾರಿ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.